ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira YouTube ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ 2024 ಮತ್ತು 25ನೇ ಸಾಲಿನ SSLC ಎಲ್ಲ ವಿಷಯಗಳ ಎರಡೆರಡು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ನಾವು ಇವತ್ತಿನ ತರಗತಿಯಲ್ಲಿ ವಿದ್ಯಾರ್ಥಿಗಳೇ ಪ್ರಥಮ ಭಾಷಾ ಕನ್ನಡದ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಉತ್ತರವನ್ನು ವಿವರಣೆಯೊಂದಿಗೆ ತಿಳಿಯೋಣ ಅಲ್ವಾ? ಹಾಗಾದ್ರೆ ತಡ ಮಾಡೋದಕ್ಕೆ ಪ್ರಾರಂಭ ಮಾಡೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಪೂರ್ತಿ ನೋಡಿ ಒಂದು ಲೈಕ್ ಕೊಡಿ ಹಾಗೂ ಇದನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ, ಇಲ್ಲಿ ಈ ಮಾದರಿ ಪ್ರಶ್ನೆ ಪತ್ರಿಕೆಯ ಬಗ್ಗೆ ನೀವೆಲ್ಲ ಪೇಪರನ್ನು ಆಲ್ರೆಡಿ ನೋಡಿರ್ತೀರ, ಆದ್ರೂ ಇಲ್ಲಿ ಸ್ವಲ್ಪ ವಿವರಣೆಯನ್ನ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲಿ ಸಮಯ ಎಷ್ಟಿರುತ್ತೆ? 3 ಗಂಟೆ 15 ನಿಮಿಷವಾಗಿರುತ್ತೆ. ವಿಷಯ ಸಂಕೇತ 01K. ಇಲ್ಲಿ 3 ಗಂಟೆ 15 ನಿಮಿಷ ಅಂದ್ರೆ 15 ನಿಮಿಷ ನಮ್ಗೆ ಪ್ರಶ್ನೆ ಪತ್ರಿಕೆಯನ್ನ ವಿಸ್ತಾರವಾಗಿ ಓದ್ಕೊಳ್ಳಿಕ್ಕೆ, ನಂತರದ 3 ಗಂಟೆ ನಮ್ಗೆ ಅದನ್ನ ಬರೆಯುವಂಥದ್ದು. ಗರಿಷ್ಠ ಅಂಕಗಳು 100 ಅಂಕಗಳ ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದು ಇದು. ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 45 ಪ್ರಶ್ನೆಗಳನ್ನು ಹೊಂದಿರುವಂತದ್ದು. ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನ ಪಾಲಿಸಿ, ಅಂದ್ರೆ ಯಾವ ಪ್ರಶ್ನೆ ಯಾವ ರೀತಿ ಉತ್ತರಿಸಬೇಕು ಅನ್ನುವಂತ ಹೆಡ್ಡಿಂಗ್ ಇರುತ್ತೆ, ಅದನ್ನ ಓದ್ಬಿಟ್ಟು ನೀವು ಬರೀಬೇಕಾಗತ್ತೆ. ಹಾಗೆ ಬಲಭಾಗದಲ್ಲಿ ಕೊಟ್ಟಿರುವ ಅಂಕವನ್ನು ಪ್ರಶ್ನೆಗಳಿರುವ ಪೂರ್ಣ ಅಂಕಗಳನ್ನ ಸೂಚಿಸುತ್ತೆ, ಅಂದ್ರೆ ಎಷ್ಟು ಮಾರ್ಕ್ಸ್ ಇದೆ ಒಂದೊಂದು ಪ್ರಶ್ನೆಗೆ ಅಂತ ಹೇಳಿ. ನೋಡಿ, ನಾನು ಆಗ್ಲೇ ಹೇಳಿದಾಗ ಇಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ ಓದಿಕೊಳ್ಳಲು 15 ನಿಮಿಷದ ಕಾಲಾವಕಾಶ ಸೇರಿದಂತೆ ಉತ್ತರಿಸಲು ನಿಗದಿಪಡಿಸಲಾದ ಸಮಯದ ಪ್ರಶ್ನೆ ಪತ್ರಿಕೆ ಮೇಲ್ಭಾಗದಲ್ಲಿ ನೀಡಲಾಗಿದೆ. ನೋಡಿ, ಇಲ್ಲಿ ನೀಡಿದಾರಲ್ವಾ, ಹಾಗೇನೆ. ನೋಡಿ ವಿದ್ಯಾರ್ಥಿಗಳೇ, ಈಗ ಮೊದಲನೇ ಮೇನ್ ಪ್ರಶ್ನೆಯಿಂದ ನೋಡ್ತಾ ಹೋಗೋಣ. ಹೆಡ್ಡಿಂಗ್ ಏನಿದೆ ಇಲ್ಲಿ? ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನ ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಇದೆ. ಒಟ್ಟು 6 ಪ್ರಶ್ನೆಗಳಿರ್ತವೆ. ಒಂದೊಂದು ಅಂಕಗಳು ಬಹು ಆಯ್ಕೆ ಅಂದ್ರೆ 4 ಆಯ್ಕೆಗಳನ್ನ ನೀಡಲಾಗುತ್ತೆ. ಇದು ವ್ಯಾಕರಣಾಂಶವನ್ನು ಹೊಂದಿರುವಂತಹ ಪ್ರಶ್ನೆ ಆಗುತ್ತೆ ವಿದ್ಯಾರ್ಥಿಗಳೇ. ಈಗ ಮೊದಲನೇ ಪ್ರಶ್ನೆ ನಮ್ಗೆ ಯಾವ್ದು ಕೇಳಿದ್ದಾರೆ? ಕನ್ನಡ ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು ಅಂತ ಇಲ್ಲಿ ಕೇಳಿದ್ದಾರೆ ಅಲ್ವಾ? ಅಲ್ಪ ಪ್ರಾಣ, ಮಹಾಪ್ರಾಣ, ಅನುನಾಸಿಕ, ಯೋಗವಾಹಗಳು ಅಂತ 4 ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. ಕನ್ನಡ ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು. ನಾವು ವರ್ಣಮಾಲೆಯಲ್ಲಿ ವರ್ಗೀಯ ವ್ಯಂಜನದಲ್ಲಿ 5 ವರ್ಗಗಳನ್ನು ನೋಡ್ತೀವಿ ಅಲ್ವಾ? ಅಲ್ಪಪ್ರಾಣ, ಮಹಾಪ್ರಾಣ, ಅಲ್ಪಪ್ರಾಣ, ಮಹಾಪ್ರಾಣ, ಆಮೇಲೆ ಅನುನಾಸಿಕ.
ಅಂದ್ರೆ ಅನುನಾಸಿಕ ಅಂತಂದ್ರೆ ಇಲ್ಲಿ ಐದನೇ ವರ್ಗದ ಪಂಚಮಾಕ್ಷರ ಅನುನಾಸಿಕ ಅಕ್ಷರಗಳು ಆಗಿರುತ್ತವೆ. ಅಂದ್ರೆ ವರ್ಗದ ಪಂಚಮಾಕ್ಷರವನ್ನು ನಾವೇನಂತ ಕರಿತೀವಿ? ಅನುನಾಸಿಕ ಅಂತ ಕರಿತೀವಿ. ಕನ್ನಡ ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು ಅಂತ ಕೇಳಿದ್ದಾರೆ. ಅಂದ್ರೆ ಇಲ್ಲಿ 5 ವರ್ಗಗಳು: ಕ ಚ ಟ ತ ಪ, ಖ ಚ ಟ ತ ಪ, ಗ ಜ ಡ ದ ಬ, ಘ ಜ ಡ ದ ಬ, ನ ಞ ಣ ನ ಮ. ಅರ್ಥ ಆಯ್ತಾ? ಅಂದ್ರೆ ಇಲ್ಲಿ ಪಂಚಮಾಕ್ಷರ ಅಂತಂದ್ರೆ ಅನುನಾಸಿಕ ಅಕ್ಷರಗಳು ಅನ್ನುವಂಥದ್ದು. ಹಾಗೆ ಇಲ್ಲಿ ನಾವು ಎರಡನೇ ಪ್ರಶ್ನೆಯನ್ನ ನೋಡ್ತೀವಿ. ಯಾವ್ದ್ರಿಂದ ಬಂದಿರುವಂತದ್ದು? ವಿಭಕ್ತಿ ಪ್ರತ್ಯಯದಿಂದ ಬಂದಿರುವಂತಹ ಪ್ರಶ್ನೆ, ಅದರಲ್ಲಿಯೂ ಕಾರಕಾರ್ಥದಿಂದ ಬಂದಿರುವಂತಹ ಪ್ರಶ್ನೆ. ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು ಅಂತ ಕೇಳಿದ್ದಾರೆ ಇಲ್ಲಿ. ಇಲ್ಲಿ ಸಂಪ್ರದಾನ, ಅಪಾದಾನ, ಅಧಿಕರಣ, ಕರಣಾರ್ಥ ಅಂತ ಇದೆ. ನಮ್ಗೆ ಬೇಕಾಗಿರೋದು ಯಾವುದು? ಪಂಚಮಿ ವಿಭಕ್ತಿ ಕಾರಕಾರ್ಥ ಅಂತಂದ್ರೆ ಇಲ್ಲಿ ಅಪಾದಾನ ಅನ್ನುವಂಥದ್ದು ಪಂಚಮಿ ವಿಭಕ್ತಿಯ ಕಾರಕಾರ್ಥ. ಹಾಗಾದ್ರೆ ಸಂಪ್ರದಾನ ಯಾವುದು? ಚತುರ್ಥಿ. ಅಧಿಕರಣ ಯಾವುದು? ಸಪ್ತಮಿ. ಕರಣಾರ್ಥ ಯಾವುದು? ತೃತೀಯ ವಿಭಕ್ತಿ. ಇಲ್ಲಿ ಒಂದು ಆನ್ಸರ್ ಅನ್ನ ನಾವು ಹುಡುಕಿದಾಗ ನಮ್ಗೆ 4 ಪ್ರಶ್ನೆಗಳಿಗೂ ಉತ್ತರ ಸಿಗುವಂತ ರೀತಿ ಇರ್ತವೆ ಅಲ್ವಾ? ಇದನ್ನು ನಾವು ನೆನ್ಪಿಟ್ಕೋಬೇಕು ವಿದ್ಯಾರ್ಥಿಗಳೇ. ಈಗ 2 ಪ್ರಶ್ನೆಗಳನ್ನ ನೋಡಿದ್ದಾಯ್ತು, ಮೂರನೇ ಪ್ರಶ್ನೆಯನ್ನ ನೋಡೋಣ. ಅರ್ಥ ಆಗಿದೆ ಅಲ್ವಾ? ನೋಡಿ, ಇಲ್ಲಿ ಮೂರನೇ ಪ್ರಶ್ನೆ ಏನಿದೆ? ಕ್ರಿಯಾಪದದ ಅರ್ಥರೂಪದಿಂದ ಬಂದಿರುವಂತ ಪ್ರಶ್ನೆ. ದೇವರು ನಿಮಗೆಲ್ಲರಿಗೂ ಶುಭವನ್ನು ಉಂಟು ಮಾಡಲಿ ಅಂತ ಇದೆ. ಹಾಗೆ ಏನ್ ಹೇಳಿದಾರೆ ಇಲ್ಲಿ? ಗೆರೆ ಎಳೆದ ಪದದ ಕ್ರಿಯಾರೂಪ ಅಂತ ಕೇಳಿದ್ದಾರೆ. ಇಲ್ಲಿ ಮಾಡಲಿ ಅಂತ ಇದೆ. ಇಲ್ಲಿ ನಮ್ಗೆ ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ, ಆತ್ಮಾರ್ಥಕ ಅಂತ ಕೊಟ್ಟಿದ್ದಾರೆ. ಇದು ಮೂರು ಕ್ರಿಯಾಪದದ ಅರ್ಥರೂಪಗಳ ಪ್ರಕಾರ ಬರುತ್ತೆ. ಆತ್ಮಾರ್ಥಕ ಅನ್ನುವಂಥದ್ದು ಸರ್ವನಾಮದ ಪ್ರಕಾರದಲ್ಲಿ ಬರುವಂಥದ್ದು ವಿದ್ಯಾರ್ಥಿಗಳೇ. ಹಾಗಾದ್ರೆ ನಾವು ಇದು ಮೂರರಲ್ಲಿ ಯಾವ್ದು ಅನ್ನೋದನ್ನು ನೋಡ್ಬೇಕಲ್ವಾ? ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ. ಇಲ್ಲಿ ವಿದ್ಯಾರ್ಥಕ ಅಂತಂದ್ರೆ ಆಜ್ಞೆಯನ್ನು ಮಾಡುವಂಥದ್ದು, ಸಂಭವನಾರ್ಥಕ ಅಂತಂದಾಗ ಇದು ಆದ್ರೂ ಆಗ್ಬೋದು, ಆ ಕೆಲಸ ಆಗದೇನೂ ಇರ್ಬೋದು. ನಿಷೇಧಾರ್ಥಕ ಅಂತಂದ್ರೆ ಅದು ಆಗಲ್ಲ ಅನ್ನುವಂಥ ರೀತಿನಲ್ಲಿ ಹೇಳುವಂಥದ್ದು. ಹಾಗಾದ್ರೆ ನಾವ್ ಇವಾಗ ಐಡೆಂಟಿಫೈ ಮಾಡ್ಬೋದಲ್ವಾ? ಮಾಡಲಿ ಅಂತ ಬಂದಾಗ ಮಾಡ್ಲೇಬೇಕು ಅನ್ನುವಂಥದ್ದು, ಆಜ್ಞೆ, ಅಪ್ಪಣೆ ಆ ರೀತಿಯಲ್ಲಿರುವಂತದ್ದಾಗಿರೋದ್ರಿಂದ ಇದರ ಉತ್ತರ ಯಾವ್ದಾಗಿರುತ್ತೆ ವಿದ್ಯಾರ್ಥಿಗಳೇ? ವಿದ್ಯರ್ಥಕ ಆಗಿರುತ್ತೆ. ಅದೇ ಸಂಭವನಾರ್ಥಕ ಆದ್ರೆ ಏನಾಗತ್ತೆ? ಇದು ಮಾಡಿಯಾನು ಅಂತ ಆಗತ್ತೆ. ನಿಷೇಧಾರ್ಥಕ ಆದ್ರೆ ಏನಾಗತ್ತೆ? ಮಾಡನು ಅಂತ ಆಗತ್ತೆ. ಆದ್ರಿಂದ ಇಲ್ಲಿ ಈ ಉತ್ತರ ಸರಿ. ಇದು ಆತ್ಮಾರ್ಥಕ ಸರ್ವನಾಮ ಅಂತ ಬಂದಾಗ ಅಲ್ಲಿ ಬೇರೆ ಬರುತ್ತೆ, ತಾನು, ತನ್ನ, ತನ್ನಿಂದ, ತನಗಾಗಿ ಅಂತ ಬರುತ್ತೆ. ಆದ್ರಿಂದ ಇದು ಆತ್ಮಾರ್ಥಕ ಸರ್ವನಾಮಕ್ಕೆ ಹೋಗುತ್ತೆ. ಇದು ಮೂರರಲ್ಲಿ ನಾವು ಅರ್ಥೈಸ್ಕೊಂಡಾಗ ಯಾವುದೇ ರೀತಿ ಕ್ವಶನ್ ಬಂದ್ರು ಬರಿಬಹುದು. ಈಗ ಮಾಡಲಿ ಅಂತ ಬಂದ್ರೆ ವಿದ್ಯಾರ್ಥಕ ಆದಾಗ, ಮಾಡಿಯಾನು ಅಂತ ಬಂದ್ರೆ ಸಂಭವನಾರ್ಥಕ, ಮಾಡನು ಅಂತ ಬಂದಾಗ ನಿಷೇಧಾರ್ಥಕ ಆಗುತ್ತೆ ವಿದ್ಯಾರ್ಥಿಗಳೇ. ಹಾಗೆ ಮುಂದಿನ ಪ್ರಶ್ನೆ ಯಾವುದು? ಬಹುರ್ವಿಹಿ ಸಮಾಸ ಪದವಿದು ಅಂತ ಇದೆ. ಅಂದ್ರೆ ಇದು ಸಮಾಸದ ಪ್ರಶ್ನೆ.
ಮುಕ್ಕಣ್ಣು, ಕಡೆಗಣ್ಣು, ಕಂಗೆಡು, ಚಕ್ರಪಾಣಿ ಅಂತ ಇದೆ. ಇಲ್ಲಿ 4 ಸಮಾಸಗಳನ್ನ ಕೊಟ್ಟಿದ್ದಾರೆ. ಮುಕ್ಕಣ್ಣು, ಮುಕ್ಕಣ್ಣು 3 ಪ್ಲಸ್ ಕಣ್ಣು, ಮುಕ್ಕಣ್ಣು ಅಂತ ಇದೆ. ಅವಾಗ ಅದ್ ಯಾವ ಸಮಾಸ ಆಗತ್ತೆ? ದ್ವಿಗು ಸಮಾಸ ಆಗತ್ತೆ. ಪೂರ್ವಪದ ಸಂಖ್ಯಾವಾಚಕವಾಗಿರುತ್ತೆ. ಕಡೆಗಣ್ಣು, ಇದು ಕಣ್ಣಿನ ಕಡೆ, ಅಂದ್ರೆ ಇದು ಅಂಶಿ ಸಮಾಸವಾಗತ್ತೆ, ಆಗಲ್ವಾ? ಆಯ್ತಲ್ವಾ? ಕಂಗೆಡು, ಕಣ್ಣಿನಿಂದ ಕೆಡು, ಕಣ್ಣಿನಿಂದ ಕಂಗೆಡು ಇಂದ ತೃತೀಯ ವಿಭಕ್ತಿ ಪಡ್ಕೊಂಡ್ ಬಂದಿರುವಂತ ಇದು ಕ್ರಿಯಾ ಸಮಾಸವಾಗಿರುತ್ತೆ. ಹಾಗಾದ್ರೆ ಇದು 3 ಅಲ್ಲ ಅಂದ ತಕ್ಷಣ ಇದು ಚಕ್ರಪಾಣಿ ಆಗಿರ್ಬೋದಾ? ಚಕ್ರವನ್ನು ಕೈಯಲ್ಲಿ ಧರಿಸಿದವನು ಯಾವನು? ವಿಷ್ಣು ಅಲ್ವಾ? ಯಾರು ಅಲ್ವಾ? ಅಂದ್ರೆ ಚಕ್ರಪಾಣಿ ಅನ್ನುವಂಥದ್ದು ಬಹುರ್ವಿ ಸಮಾಸ ಪದ. ಅಂದ್ರೆ ಇಲ್ಲಿ ಉತ್ತರ ಬಹುರ್ವಿ ಸಮಾಸ. ನೋಡಿ, ಇಲ್ಲಿ 4 ಸಮಾಸದ ಬಗ್ಗೆನೂ ನಾವು ತಿಳ್ಕೊಂಡಿದೀವಿ. ಈಗ ನಾಲ್ಕನೇದಾಯ್ತು. ಐದನೇ ಪ್ರಶ್ನೆ ನೋಡೋಣ. ಈಗ ನೋಡಿ, ಐದನೇ ಪ್ರಶ್ನೆ ಯಾವ್ದು ಬಂದಿದೆ? ವಾಕ್ಯಗಳ ಪ್ರಶ್ನೆ ಬಂದಿದೆ ಅನ್ನೋದು ಇಲ್ಲಿ ನೋಡಿದ ತಕ್ಷಣ ಗೊತ್ತಾಗತ್ತೆ ಅಲ್ವಾ? ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಿದ್ದರೆ ಅದು ಅಂತ ಇದೆ. ಇಲ್ಲಿ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ ಅಂತ ಹೇಳಿದೆ. ಇಲ್ಲಿ ನಮ್ಗೆ ಸಾಮಾನ್ಯ, ಸಂಯೋಜಿತ, ಮಿಶ್ರ ವಾಕ್ಯಗಳನ್ನ ನಾವು ವಾಕ್ಯದಲ್ಲಿ ಕಲಿತೀವಿ ಅಲ್ವಾ ವಿದ್ಯಾರ್ಥಿಗಳೇ? ಈಗ ಸಾಮಾನ್ಯ ವಾಕ್ಯ ಅಂತಂದ್ರೆ ಯಾವ್ದಾಗಿರುತ್ತೆ? ಒಂದು ಪೂರ್ಣ ಕ್ರಿಯಾಪದದೊಡನೆ ಕರ್ತೃ ಕರ್ಮ ಕ್ರಿಯಾಪದಗಳನ್ನ ಒಳಗೊಂಡಿರುವಂತದನ್ನ ನಾವು ಒಳಗೊಂಡಿದ್ದು ಅರ್ಥಪೂರ್ಣವಾಗಿರುತ್ತೆ, ಸರಿಯಾದಂತ ಒಂದು ಅರ್ಥವನ್ನ ಕೊಡುತ್ತೆ, ಪೂರ್ಣ ಕ್ರಿಯಾಪದವಾಗಿದ್ದು ಸ್ವತಂತ್ರ ವಾಕ್ಯವಾಗಿರುತ್ತೆ, ಅದು ಸಾಮಾನ್ಯ ವಾಕ್ಯ. ಹಾಗೆ ಇಲ್ಲಿ ಇದೇನಿದೆ, ಇದು ನೆಕ್ಸ್ಟ್ ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯ ಅಂತ ಕೊಟ್ಟಾಗ ಯಾವ್ದಾಗಿರುತ್ತೆ ಅಂತೀರಾ? ಸಂಯೋಜಿತ ವಾಕ್ಯ. ಅಂದ್ರೆ ನಮ್ಗೆ ಇಲ್ಲಿ ಸಿಕ್ಕಿರುವಂತ ಉತ್ತರ ಯಾವುದು? ಸಂಯೋಜಿತ ವಾಕ್ಯ ಸರಿಯಾದಂತಹ ಉತ್ತರ. ಮೂರನೇ ಇದು ಆಪ್ಷನ್ ಯಾವ್ದಿದೆ? ಮಿಶ್ರ ವಾಕ್ಯ ಅಂತ ಇದೆ. ಮಿಶ್ರ ವಾಕ್ಯಕ್ಕೂ ಡೆಫಿನೇಷನ್ ತಿಳ್ಕೊಂಡ್ಬಿಡೋಣವಾ? ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನ ವಾಕ್ಯಗಳಾಗಿದ್ದರೆ ಅದನ್ನ ನಾವೇನಂತ ಕರಿತೀವಿ? ಮಿಶ್ರ ವಾಕ್ಯ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ನಮ್ಗೆ ಮಿಶ್ರ ವಾಕ್ಯನೂ ಅಲ್ಲ, ಸಾಮಾನ್ಯ ವಾಕ್ಯನೂ ಅಲ್ಲ. ಇದ್ರ ಉತ್ತರ ಯಾವುದು? ಸಂಯೋಜಿತ ವಾಕ್ಯ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲಂತ ಅನೇಕ ಉಪವಾಕ್ಯಗಳು, ಚಿಕ್ಕ ಚಿಕ್ಕ ವಾಕ್ಯಗಳು ಒಂದು ಪೂರ್ಣವಾದ ಅರ್ಥವನ್ನು ಕೊಡುವಂತ ಅಥವಾ ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ರೆ ಅದನ್ನ ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಗೊತ್ತಾಯ್ತಾ? ಈಗ ಆರನೇ ಪ್ರಶ್ನೆ. ಆರನೇ ಪ್ರಶ್ನೆ ಯಾವುದು? ಅವ್ಯಯದ ಪ್ರಶ್ನೆಗಳು ಇಲ್ಲಿ ಬಂದಿರುವಂತದ್ದು. ತರುವಾಯ ಅಂತ ಇದೆ ಆರನೇ ಪ್ರಶ್ನೆ. ತರುವಾಯ ಈ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ.
ನೋಡಿ ಇಲ್ಲಿ ಅವತರಣಾರ್ಥಕಾವ್ಯಯ, ಅನುಕರಣಾವ್ಯಯ, ಸಾಮಾನ್ಯಾರ್ಥಕಾವ್ಯಯ, ಕ್ರಿಯಾರ್ಥಕಾವ್ಯಯ ಅಂತ ಇದೆ ಇಲ್ಲಿ. ನೋಡಿ ಇಲ್ಲಿ ಅವತರಣಾರ್ಥಕಾವ್ಯಯಕ್ಕೆ ಉದಾಹರಣೆ ಆದ್ರೆ ಅವನೇ, ಅದುವೇ ಅಂತ ಬರುತ್ತೆ ಅಲ್ವಾ? ಅನುಕರಣಾವ್ಯಯಕ್ಕೆ ಉದಾಹರಣೆ ಆದ್ರೆ ಚಟ ಚಟ, ಪಟ ಪಟ, ಕರ ಕರ ಅಂತ ಹೇಳೆಲ್ಲ ಬರುತ್ತೆ. ಈಗ ಸಾಮಾನ್ಯ ಅರ್ಥಕಾವ್ಯಯ ಆದ್ರೆ ಏನ್ ಬರುತ್ತೆ? ಸೊಗಸಾಗಿ, ಸುಮ್ಮನೆ, ತಟ್ಟನೆ, ತರುವಾಯ ಅಂತ ಬರುತ್ತೆ. ಅಂದ್ರೆ ಯಾವುದೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತ ಅವ್ಯಯಗಳಿಲ್ಲಿ ತರುವಾಯ, ಇಲ್ಲಿ ಕ್ರಿಯೆ ನಡೆದ ರೀತಿಯನ್ನು ಹೇಳೋದ್ರಿಂದ ಇದು ಸಾಮಾನ್ಯ ಅರ್ಥಕಾವ್ಯಯಕ್ಕೆ ಉದಾಹರಣೆ ತರುವಾಯ ಅನ್ನುವಂಥದ್ದು. ಸರಿಯಾದಂತಹ ಉತ್ತರ ಯಾವುದು ವಿದ್ಯಾರ್ಥಿಗಳೇ? ಸಾಮಾನ್ಯಾರ್ಥಕಾವ್ಯಯ ಅಥವಾ ಸಾಮಾನ್ಯಾವ್ಯಯ. ಇನ್ನೊಂದು ಆಪ್ಷನ್ ಇದೆ ಅಲ್ವಾ, ಕ್ರಿಯಾರ್ಥಕಾವ್ಯಯ. ಕ್ರಿಯಾರ್ಥಕಾವ್ಯಯ ಅಂತಂದ್ರೆ ಕ್ರಿಯಾಪದದ ಸ್ಥಾನದಲ್ಲಿ ಇದ್ದು ಆ ಒಂದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯವನ್ನ ಕ್ರಿಯಾರ್ಥಕಾವ್ಯಯ ಅಂತ ಕರಿತೀವಿ. ಆದ್ರಿಂದ ಇಲ್ಲಿ ಉತ್ತರ ಯಾವುದು ನಮ್ಗೆ? ತರುವಾಯ ಅನ್ನುವಂಥದ್ದು ಅನ್ನೋದಕ್ಕೆ ಸಾಮಾನ್ಯಾರ್ಥಕಾವ್ಯಯ ಸರಿಯಾದಂತಹ ಉತ್ತರ. ಈಗ ವ್ಯಾಕರಣಾಂಶದ ಒಟ್ಟು 6 ಪ್ರಶ್ನೆಗಳ ಉತ್ತರವನ್ನ ನಾವು ವಿವರಣೆ ಸಹಿತವಾಗಿ ನೋಡಿದ್ವಲ್ವಾ. ಇನ್ನು ಮುಂದಿನ ಭಾಗದ 4 ಅಂಕದ ಪ್ರಶ್ನೆನೂ ಇದೆ, ಅದು ವ್ಯಾಕರಣಾಂಶದ ಪ್ರಶ್ನೆನೆ, ಅದು ಸಹ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಈಗ 4 ಅಂಕದ ಎರಡನೇ ಮೇನ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತ ಇದೆ. ಇಲ್ಲಿ 4 ಪ್ರಶ್ನೆಗಳಿರ್ತವೆ. ಇದು ಸಹ ವ್ಯಾಕರಣಾಂಶದಿಂದ ಬರುವಂತಹ ಪ್ರಶ್ನೆಗಳೇ. ಇಲ್ಲಿ 7ನೇ ಪ್ರಶ್ನೆ ನಮ್ಗೆ ಯಾವ್ದು ಬಂದಿದೆ? ವೈಶಾಖ ಬೇಸಗೆ ಅಂತ ಇದೆ. ಅಂದ್ರೆ ತತ್ಸಮ ತದ್ಭವದಿಂದ ಬಂದಿರುವಂತಹ ಪ್ರಶ್ನೆ. ಪ್ರತಿಹಾರಿ ಅಂದ್ರೆ ಪಡಿಯರ ಅಂತೇಳಿ ಉತ್ತರ. ಆ ಉತ್ತರವನ್ನ ನಾನು ಉತ್ತರದ ಮುಂದಿನ ಭಾಗದ ಪ್ರಶ್ನೋತ್ತರಗಳ ಸ್ಲೈಡ್ಸ್ ಅಲ್ಲಿ ಇಟ್ಟಿದ್ದೀನಿ, ಅಲ್ಲಿ ನೀವು ನೋಡ್ಬೋದು. ಪ್ರತಿಹಾರಿ ಅಂದ್ರೆ ಪಡಿಯರ ಅಂತೇಳಿ. ಇಲ್ಲಿ 8ನೇ ಪ್ರಶ್ನೆ ನೋಡಿ, ಚೆಲುವಿಕೆ ಅಂದ್ರೆ ತದ್ದಿತಾಂತ ಭಾವನಾಮ. ತಿನ್ನುವಿಕೆ ಯಾವ್ದಂತ ನೋಡ್ಬೇಕಂದ್ರೆ ಇದು ಕೃದಂತ ತದ್ದಿತಾಂತದಿಂದ ಬಂದಿರುವಂತಹ ಪ್ರಶ್ನೆ. ಚೆಲುವಿಕೆ ತದ್ದಿತಾಂತ ಭಾವನಾಮ, ಭಾವನೆಯನ್ನು ವ್ಯಕ್ತಪಡಿಸುವಂತ ತದ್ದಿತಾಂತದಲ್ಲಿ. ತಿನ್ನುವಿಕೆ, ತಿನ್ನುವಿಕೆ, ತಿನ್ನುವಿಕೆ ಅನ್ನುವಂಥದ್ದು ಕೃದಂತ ಭಾವನಾಮ. ಕೃದಂತ ಭಾವನಾಮದಲ್ಲಿ ಇದು ತೆಲು ಅನ್ನುವಂಥದ್ದು ನಾಮಪದ, ಇದು ತಿನ್ನು ಅನ್ನುವಂಥದ್ದು ಕ್ರಿಯಾಪದ. ನಮ್ಗೆ ಕೃದಂತ ತದ್ದಿತಾಂತವನ್ನು ಕಂಡುಹಿಡಿಬೇಕಾದ್ರೆ ಫಸ್ಟ್ ಇಲ್ಲಿ ನಾಮಪದನ ಕ್ರಿಯಾಪದನ ಅಂತ ನೋಡ್ಬೇಕು. ಇದು ಸಹಜ ನಾಮಪದದಿಂದ ಸಾಧಿತ ನಾಮಪದವಾಗಿ ಬರುತ್ತೆ, ಅದು ತದ್ದಿತಾಂತ. ಸಹಜ ಕ್ರಿಯಾಪದಗಳು ಸಹಜದಿಂದ ಸಾಧಿತವಾಗಿ ಬಂದಾಗ ಅಲ್ಲಿಯೂ ನಾಮಪದವಾಗುತ್ತೆ, ಅದು ತಿನ್ನುವಿಕೆ ಅನ್ನುವಂಥದ್ದು. ಇದು ನಮ್ಗೆ ಇಲ್ಲಿ ಕೃದಂತ ಭಾವನಾಮ. ಹಾಗೆ 9ನೇ ಪ್ರಶ್ನೆ ನೋಡಿ, ಮಕ್ಕಳು ಮರಿ ಜೋಡು ನುಡಿ ಬಟ್ಟ ಬಯಲು. ಬಟ್ಟ ಬಯಲು ಅಂದ್ರೆ ಬಯಲು ಬಯಲು ಅಂದ್ರೆ ಇದು ಯಾವ್ದಾಗಿರುತ್ತೆ? ಎರಡು ಪದಗಳು ನಿಮ್ಗೆ ಏನ್ ಇರ್ತಾರೆ, ದ್ವಿರುಕ್ತಿ ಅಂದ ತಕ್ಷಣ ಎರಡು ಪದಗಳು ಒಂದೇ ರೀತಿ ಇರುತ್ತೆ, ಅರ್ಥ ಇರುತ್ತೆ ಅಂತ ಹೇಳ್ತೀವಲ್ವಾ. ಆದ್ರೆ ಬಯಲು, ಇಲ್ಲಿ ಬಟ್ಟ ಬಯಲು ಅಂದ ತಕ್ಷಣ ನೀವು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋತೀರಾ. ಆದ್ರಿಂದ ಇಲ್ಲಿ ಬಯಲು ಬಯಲು ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಇದೆ, ಆದ್ರೂ ಇನ್ನೊಂದ್ಸರಿ ಹೇಳ್ತೀನಿ, ಬಟ್ಟ ಬಯಲು ಅಂದ್ರೆ ಬಯಲು ಬಯಲು ಅಂತ ಇದೆ, ಆದ್ರಿಂದ ಇದು ದ್ವಿರುಕ್ತಿ.
ಹಾಗೆ 10ನೇ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಮನುಷ್ಯ ರೂಢನಾಮ, ಇದು ನಾಮಪದದಿಂದ ಬಂದಿರುವಂತಹ ಪ್ರಶ್ನೆ. ಮನುಷ್ಯ ಅನ್ನುವಂಥದ್ದು ರೂಢಿಯಿಂದ ಕರೆಯುವಂಥದ್ದು. ಪೂಜಾರಿ ಅನ್ನುವಂಥದ್ದು ಇದು ಅನ್ವರ್ಥನಾಮ, ಅಂದ್ರೆ ಅವನು ಮಾಡುವಂತ ಕೆಲಸಕ್ಕೆ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂತ ಹೆಸರನ್ನ ಅನ್ವರ್ಥನಾಮ ಅಂತ ಕರಿತೀವಿ. ಇದಿಷ್ಟು ಸಹ ನಮ್ಗೆ ವ್ಯಾಕರಣ ಭಾಗದಿಂದ ಬಂದಿರುವಂತಹ ಪ್ರಶ್ನೆ. ಮುಂದೆಯೂ ಸಹ ವ್ಯಾಕರಣ ಭಾಗದ ಪ್ರಶ್ನೆ ಇದೆ. ಅದಕ್ಕೂ ಮೊದಲು ನಾವಿವಾಗ ಒಂದು ವಾಕ್ಯ, 2-3 ವಾಕ್ಯ, ಸಂದರ್ಭ, ಕವಿ ಪರಿಚಯವನ್ನ ನೋಡೋಣ. ಅದರ ಪ್ರಶ್ನೆಗಳನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ಉತ್ತರವನ್ನ ನಿಮ್ಗೆ ಸ್ಲೈಡ್ಸ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ ವಿದ್ಯಾರ್ಥಿಗಳೇ. ಕೆಲವೊಂದು ಮಾತ್ರ ನಮ್ಗೆ ಟೆಕ್ಸ್ಟ್ ಬುಕ್ ಒಳಗಡೆ ಕ್ವಶನ್ಸ್ ಬಂದಿದೆ, ಅದನ್ನ ಮಾತ್ರ ನಾನು ಹೇಳ್ತೀನಿ ವಿದ್ಯಾರ್ಥಿಗಳೇ. ಇಲ್ಲಿ ಮೂರನೇ ಮೇನು ನಮ್ಗೆ 7 ಪ್ರಶ್ನೆಗಳಿರ್ತವೆ ಒಂದು ವಾಕ್ಯದ್ದು. ಅಲ್ಲಿ ಒಂದೊಂದು ಅಂಕ, ಒಟ್ಟು 7 ಅಂಕಗಳಿರುವಂತದ್ದು. ಪದ್ಯದಿಂದ, ಪಾಠದಿಂದ ಮತ್ತು ಪೂರಕ ಅಧ್ಯಯನದಿಂದ ಬರುತ್ತೆ. ಪಾಠದಿಂದ 4, ಪದ್ಯದಿಂದ 2, ಪೂರಕ ಅಧ್ಯಯನದಿಂದ 1 ಪ್ರಶ್ನೆಗಳು ಬರುವಂತದ್ದು. ಈ ಪ್ರಶ್ನೆಗಳನ್ನೆಲ್ಲ ಹೇಳ್ತಾ ಹೋಗಲ್ಲ, ನಿಮ್ಗೆ ಗೊತ್ತಿರುತ್ತೆ, ನಿಮ್ ಪ್ರಶ್ನೆ ಪತ್ರಿಕೆ ಇರೋದ್ರಿಂದ ಆನ್ಸರ್ ಅಲ್ಲಿ ನೀವು ನೋಡ್ಕೋಬಹುದು. ಎಕ್ಸ್ಟ್ರಾ ಕ್ವಶನ್ಸ್ ಅಂದ್ರೆ ಟೆಕ್ಸ್ಟ್ ಬುಕ್ ಒಳಗಡೆ ಬಂದಿಲ್ಲ, ಆಲ್ಮೋಸ್ಟ್ ಆಲ್ ಇಲ್ಲೆಲ್ಲ ಟೆಕ್ಸ್ಟ್ ಬುಕ್ ಕೊನೆಯಲ್ಲೇ ಬಂದಿರುವಂತಹ ಪ್ರಶ್ನೆಗಳು. ಹಾಗೇನೆ ನೋಡಿ ನಾಲ್ಕನೇ ಮೇನು 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ 10 ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳೇ. ಎರಡೆರಡು ಅಂಕಗಳು, ಒಟ್ಟು 20 ಅಂಕಗಳು. ಪಾಠದಿಂದ 4, ಪದ್ಯದಿಂದ 2, ಹಾಗೆ ಪೂರಕ ಅಧ್ಯಯನದಿಂದ 4 ಪ್ರಶ್ನೆಗಳು ನಮ್ಗೆ ಇಲ್ಲಿ ಬರುವಂತದ್ದು. ಇದರ ಉತ್ತರವನ್ನು ಸಹ ನಾನು ಸ್ಲೈಡ್ಸ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ. ಈಗ 2 ಮೇನಿನ ಉತ್ತರವನ್ನು ನಿಮ್ಗೆ ತೋರಿಸ್ತೀನಿ ನೋಡಿ ವಿದ್ಯಾರ್ಥಿಗಳೇ. ಫಸ್ಟ್ ಮೇನ್ ಉತ್ತರನೂ ಇಲ್ಲೇ ಇದೆ, MCQ. ಹಾಗೆ ಇಲ್ಲಿ ನೆಕ್ಸ್ಟ್ ಸಂಬಂಧೀಕರಿಸಿ ಬರೆಯುವಂತ ಉತ್ತರ, ಹಾಗೆ ಒಂದು ವಾಕ್ಯದ ಉತ್ತರಗಳು ನೋಡಿ. 11ನೇ ಪ್ರಶ್ನೆ, 12, 13, 14, 15, 16, 17ನೇ ಪ್ರಶ್ನೆಗಳು. ಹಾಗೇನೆ ನೋಡಿ 2-3 ವಾಕ್ಯದ 2 ಅಂಕದ ಪ್ರಶ್ನೆಗಳು, ಒಟ್ಟು 10 ಪ್ರಶ್ನೆಗಳ ಉತ್ತರವನ್ನು ಸಹ ಇಲ್ಲಿದೆ. 10 ಪ್ರಶ್ನೆ ಇದೆ. 18, 19, 20, 21, 22ನೇ ಪ್ರಶ್ನೆ, 23ನೇ ಪ್ರಶ್ನೆ, 24, 25, ಹಾಗೇನೆ 26, 27ನೇ ಪ್ರಶ್ನೆಯ ಉತ್ತರಗಳು ಸಹ ಇಲ್ಲಿ ಇರುವಂತದ್ದು. ವಿದ್ಯಾರ್ಥಿಗಳೇ, ಐದನೇ ಮೇನ್ ಯಾವುದು ಅನ್ನೋದು ನೋಡಿ. ಕವಿ ಪರಿಚಯದ ಪ್ರಶ್ನೆಗಳು. ಇಲ್ಲಿ ಪಾಠದಿಂದ ಒಂದು, ಪದ್ಯದಿಂದ ಒಂದು, ಲೇಖಕರು ಒಬ್ಬರು ಮತ್ತು ಒಬ್ಬರು ಕವಿಗಳ ಬಗ್ಗೆ ಕೊಡುವಂಥದ್ದು. 2 ಪ್ರಶ್ನೆಗಳಿರ್ತವೆ, 3 ಅಂಕಗಳು, 3 3 ಅಂದ್ರೆ ಒಟ್ಟು 6 ಅಂಕಗಳ ಪ್ರಶ್ನೆ ಇದು. ಲೇಖಕರು ಕವಿ ಪರಿಚಯವನ್ನು ನಾವು ಸರಿಯಾಗಿ ಓದ್ಕೋಬೇಕು ವಿದ್ಯಾರ್ಥಿಗಳೇ. ಹಾಗೆ ನೋಡಿ, ನಾನು ಹೇಳಿದಂತ ಮುಂದಿನ ಭಾಗದ ವ್ಯಾಕರಣದ ಪ್ರಶ್ನೆಗಳು ಇಲ್ಲಿ ಬಂದಿವೆ. ವ್ಯಾಕರಣ ಪ್ರಶ್ನೆಗಳಲ್ಲಿ ಇಲ್ಲಿ ಏನ್ ಕೇಳಿದ್ದಾರೆ, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ ಅಂತ ಇದೆ. ಒಂದು ಪ್ರಶ್ನೆ ಇರುತ್ತೆ, ಇಲ್ಲಿ ಆಪ್ಷನ್ಸ್ ಇರಲ್ಲ, 3 ಅಂಕಗಳು. ಇಲ್ಲಿ ನೋಡಿ ನಮ್ಗೆ ಎರಡು ಸಾಲಿನ ಪದ್ಯವನ್ನು ಇಲ್ಲಿ ಕೊಟ್ಟಿದ್ದಾರೆ. ಎರಡು ಸಾಲು ಅಂತ ಬಂದ ತಕ್ಷಣ ನಮ್ಗೆ ಏನು ಸಡನ್ ಆಗಿ ಯಾವ್ದು ಅನ್ನೋದು ಗೊತ್ತಾಗತ್ತಲ್ವಾ? ಸಾಮಾನ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಬರೆಯುವಂಥದ್ದು ಯಾವುದು? ಕಂದ ಪದ್ಯವಾಗಿರುತ್ತೆ. ಅಲ್ಲಿ 4 4 ಮಾತ್ರೆಗಳ ಗಣ ಇರುತ್ತೆ. ಇಲ್ಲಿ 3 ಗಣಗಳು, ಇಲ್ಲಿ 4 ಮಾತ್ರೆಗಳ 5 ಗಣಗಳಿರುವಂತದ್ದು, 5 ಗುಂಪುಗಳು, ಗಣಗಳ ಗುಂಪು. ಅದನ್ನ ಇಲ್ಲಿ ಸ್ಲೈಡ್ಸ್ ಅಲ್ಲಿ ತೋರಿಸ್ತೀನಿ ನಾನು. ಹಾಗೇನೆ ನೆಕ್ಸ್ಟ್ ಕ್ವಶನ್ ಅಲಂಕಾರದ ಪ್ರಶ್ನೆಗಳು ಇದೆ. ನನ್ನ ಧೈರ್ಯದ ಭೂಮಿ ಕಾಲಡಿಯೇ ಕುಸಿಯುತ್ತಿದೆ ಅನ್ನುವಂಥದ್ದು ಒಂದು ಪ್ರಶ್ನೆ ಇರುತ್ತೆ, 3 ಅಂಕಗಳು. ಇಲ್ಲಿಯೂ ಸಹ ಆಪ್ಷನ್ಸ್ ಇರಲ್ಲ. ಇದರ ಉತ್ತರವನ್ನ ಈಗ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಇದು ಕವಿ ಪರಿಚಯ, ದೇವನೂರು ಮಹಾದೇವ್ ಅವರದು ಹಾಗೂ ಲಕ್ಷ್ಮೀಶ್ ಅವರ ಕವಿ ಪರಿಚಯ. ಮುಂದೆ ನಾವು ನೋಡಬೇಕಾಗಿರುವಂತಹ ಇದು ನೋಡಿ, ವ್ಯಾಕರಣಾಂಶದ ಒಂದು ಉತ್ತರ ಇಲ್ಲಿದೆ ಕಂದ ಪದ್ಯದ್ದು. ಇಲ್ಲಿ 4 ಮಾತ್ರೆಗಳ 3 ಗಣ ಇದೆ ಅಲ್ವಾ? ಇಲ್ಲಿಯೂ ಸಹ ಅಷ್ಟೇ 4 ಮಾತ್ರೆಗಳ 5 ಗಣಗಳು ಅಂದ್ರೆ ಕಂದ ಪದ್ಯ. ಇಲ್ಲಿ ನೋಡಿ, ಗುರು ಹೇಗ್ ಯಾವಾಗ ಬರುತ್ತೆ, ಲಘು ಎಲ್ಲ ಹಾಕ್ಬೇಕು ಅನ್ನೋದು ನೀವು ಕ್ಲಾಸಲ್ಲಿ ಕಲ್ತಿರ್ತೀರ, ಅದ್ರ ಬಗ್ಗೆ ಮತ್ತೆ ವಿಶ್ಲೇಷಣೆಯನ್ನು ಕೊಡಲ್ಲ. ಇಲ್ಲಿ ದೀರ್ಘಾಕ್ಷರದಿಂದ ಕೂಡಿದ ಗುಣಿತಾಕ್ಷರದಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಇವೆಲ್ಲ ನಾವೇನ್ ಮಾಡ್ತೀವಿ, ಗುರು ಹಾಕ್ತಿವಿ. ಸರಿಯಾಗಿ ನೋಡ್ಕೊಂಡು ಗುರು ಲಘುವನ್ನ ಸರಿಯಾಗಿ ಹಾಕ್ಬೇಕು. ಅಟ್ಲೀಸ್ಟ್ ಇಲ್ಲಿ ಸಾಮಾನ್ಯವಾದ ವಿದ್ಯಾರ್ಥಿಗಳು ಎರಡು ಸಾಲು ಅನ್ನುವಂತ ಪರಿಜ್ಞಾನ ಬಂದ ತಕ್ಷಣ ಕಂದ ಪದ್ಯ ಅಂತ ಬರೆದ್ರು ನಮ್ಗೆ ಒಂದು ಅಂಕವನ್ನು ಪಡೆಯುವಂತ ಚಾನ್ಸಸ್ ಇರುತ್ತೆ, ಗೊತ್ತಾಯ್ತಾ? ಹಾಗೆ ಮುಂದಿನ ಭಾಗದ ಅಲಂಕಾರದ ಪ್ರಶ್ನೆ ನೋಡಿ. ಇಲ್ಲಿ ಅಲಂಕಾರದ ಪ್ರಶ್ನೆಯಲ್ಲಿ ನನ್ನ ಧೈರ್ಯದ ಭೂಮಿ ಕಾಲಡಿಯೇ ಕುಸಿಯುತ್ತಿದೆ ಅಂತ ಇದೆ. ಇದು ಅಲಂಕಾರ, ರೂಪಕ ಅಲಂಕಾರ ನಮ್ಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಅಭೇದ, ಯಾವ್ದೇ ಅಂತೆ ಅಂತ ಇಲ್ಲ, ಅಥವಾ ದೃಷ್ಟಾಂತ ಅಲಂಕಾರ ತರ ಗಾದೆಗಳಿಲ್ಲ, ಅರ್ಥಾಂತರ ನ್ಯಾಸ ಅಲಂಕಾರ ತರ ಪ್ರಶ್ನೆಗಳಿಲ್ಲ, ಅಥವಾ ಉತ್ಪ್ರೇಕ್ಷ ಅಲಂಕಾರದ ಪ್ರಶ್ನೆಗಳು ನಮ್ಗೆ ಇಲ್ಲಿ ಕಾಣಿಸ್ತಿಲ್ಲ. ಅದರಿಂದ ಇಲ್ಲಿ ನಾವು ಸಡನ್ ಆಗಿ ಕಂಡುಹಿಡಿಯೋದು ಉಪಮಾಲಂಕಾರ, ಅಂತೆ ಅಂತ ಇದ್ಬಿಟ್ರೆ ಅಂತೇಳಿ ಅಲ್ವಾ? ಆದ್ರೆ ಇಲ್ಲಿ ಅದಿಲ್ಲದೆ ಇರೋದ್ರಿಂದ ಇಲ್ಲಿ ನೋಡಿ, ನನ್ನ ಧೈರ್ಯದ ಭೂಮಿ ಕಾಲಡಿಯೇ ಕುಸಿಯುತ್ತಿದೆ ಅನ್ನುವಂಥದ್ದು ರೂಪಕಾಲಂಕಾರ. ಇದರ ಲಕ್ಷಣ ಅತಿ ಸಾಮ್ಯದಿಂದಾಗಿ ಉಪಮೇಯ ಉಪಮಾನಗಳಲ್ಲಿ ಅಭೇದವನ್ನು ಹೇಳಿ ಹೋಲಿಕೆಯನ್ನು ಕೊಡದೆ ವರ್ಣಿಸಿದರೆ ಅದನ್ನ ರೂಪಕಾಲಂಕಾರ ಅಂತ ಕರಿತೀವಿ. ಇದರ ಉಪಮೇಯ ಧೈರ್ಯ, ಉಪಮಾನ ಭೂಮಿ ಎರಡು ಹೋಲಿಕೆಯನ್ನು ಕೊಟ್ಟಿಲ್ಲ, ಎರಡಕ್ಕೂ ಒಂದೇ ರೀತಿಯಾದಂತಹ ಅಭೇದವನ್ನು ಇಲ್ಲಿ ಹೇಳಿದ್ದಾರೆ. ಸಮನ್ವಯ ಏನ್ ಹೇಳಿದ್ದಾರೆ ಇಲ್ಲಿ? ಉಪಮೇಯವಾದ ಧೈರ್ಯವನ್ನು ಉಪಮಾನವಾದ ಭೂಮಿಗೆ ಅಭೇದವಾಗಿ ರೂಪಿಸಿರುವುದರಿಂದ ಇದು ರೂಪಕಾಲಂಕಾರವಾಗಿದೆ ಅಂತ ಹೇಳಿ ಹೇಳಿರುವಂತದ್ದು ವಿದ್ಯಾರ್ಥಿಗಳೇ. ಈಗ ವ್ಯಾಕರಣಾಂಶದ ಪ್ರಶ್ನೆ ಇಲ್ಲಿಯೂ ಸಹ ನಾವು 6 ಅಂಕವನ್ನು ಸುಲಭವಾಗಿ ಪಡಿಬಹುದು ಅರ್ಥೈಸ್ಕೊಂಡ್ರೆ. ಈ 6 ಅಂಕದ ಅಂದ್ರೆ ಇಲ್ಲಿ ಛಂದಸ್ಸಿನಲ್ಲಿ 3 ಅಂಕ, ಅಲಂಕಾರದಲ್ಲಿ 3 ಅಂಕದ 6 ಅಂಕದ ಪ್ರಶ್ನೆಗಳನ್ನ ನೋಡಿದ್ದಾಯ್ತು. ಈಗ ವಾಕ್ಯ ರಚನೆ ಅಂದ್ರೆ ಗಾದೆ ಮಾತಿನ ಪ್ರಶ್ನೆಗಳನ್ನ ನೋಡೋಣ. ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಒಂದನ್ನು ಇಲ್ಲಿ ಆಪ್ಷನ್ ಇರುತ್ತೆ, ಎರಡರಲ್ಲಿ ಒಂದನ್ನ ಬರೀಬೇಕಾಗತ್ತೆ. 3 ಅಂಕಗಳು ನೋಡಿ. ಸ್ವಲ್ಪ ಗಾದೆಯ ಮಹತ್ವವನ್ನು, ಗಾದೆಯ ಬಗ್ಗೆ ಸ್ವಲ್ಪ ಬರೆದ್ರು ಒಂದ್ ಅಂಕವನ್ನು ನಾವು ಪಡಿಬಹುದು ವಿದ್ಯಾರ್ಥಿಗಳೇ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ, ಹಾಗೆ ಆಳಾಗಬಲ್ಲವನು ಅರಸಾಗಬಲ್ಲನು. ಈ ಎರಡೂ ಗಾದೆಯ ವಿಶ್ಲೇಷಣೆಯನ್ನ ಇಲ್ಲಿ ನಾನು ನೀಡಿದ್ದೇನೆ, ಉತ್ತರದಲ್ಲಿ ಬರ್ತಿದ್ದೇನೆ, ಅದನ್ನ ನೋಡ್ಕೊಂಡು ಓದ್ಕೊಳ್ಳಿ.
ವಿದ್ಯಾರ್ಥಿಗಳೇ, ಮುಂದಿನ ಭಾಗದ ಪ್ರಶ್ನೆ ಬಹಳ ಆಸಕ್ತಿಯಿಂದ ನಾವು ತಿಳ್ಕೊಬೇಕಾಗತ್ತೆ. ಯಾಕಂತಂದ್ರೆ ಇಲ್ಲಿ ನಮ್ಗೆ ಸಂದರ್ಭದ ಪ್ರಶ್ನೆಗಳು ನಮ್ಗೆ ಟೆಕ್ಸ್ಟ್ ಬುಕ್ ಒಳಗಡೆಯಿಂದನೂ ಬರುವಂತ ಚಾನ್ಸಸ್ ಇರುತ್ತೆ. ಇಲ್ಲಿ ನಮ್ಗೆ 3 ಪ್ರಶ್ನೆಗಳನ್ನ ಟೆಕ್ಸ್ಟ್ ಬುಕ್ ಒಳಗಡೆಯಿಂದ ಕೊಟ್ಟಿದ್ದಾರೆ, 4 ಪ್ರಶ್ನೆನೂ ಬರುವಂತ ಚಾನ್ಸಸ್ ಇರುತ್ತೆ. ಇಲ್ಲಿ ನೋಡಿ, 3 ಪ್ರಶ್ನೆ ನಮ್ಗೆ ಟೆಕ್ಸ್ಟ್ ಬುಕ್ ಒಳಗಡೆ ಅಂತಂದ್ರೆ ಪಾಠದ ಒಳಗಡೆ ನಾವು ಬರುವಂತ ಪ್ರಶ್ನೆ, ಅದನ್ನ ನಾವು ಓದಿ ಅರ್ಥೈಸ್ಕೋಬೇಕಾಗತ್ತೆ, ಅರ್ಥ ಮಾಡ್ಕೊಂಡು ಬರಿಬೇಕಾಗತ್ತೆ. ಇಲ್ಲಿ 33ನೇ ಪ್ರಶ್ನೆನೂ ಸಹ ಅಷ್ಟೇ, ಭಾಗ್ಯಶಿಲ್ಪಿಗಳು ಪಾಠದಿಂದ ಬಂದಿರುವಂತದ್ದು. 34ನೇ ಪ್ರಶ್ನೆ ಲಂಡನ್ ನಗರದು. 35 ಅಗ್ನಿಭೂತಿ ವಾಯುಭೂತಿ ಪಾಠದಿಂದ ಬಂದಿರುವಂತದ್ದು, ಆದ್ರೆ ಅದು ಪಾಠದ ಕೊನೆಯಲ್ಲಿದೆ. 36ನೇ ಪ್ರಶ್ನೆನೂ ಸಹ ಅಷ್ಟೇ, ಅದು ಸಂಕಲ್ಪ ಗೀತೆ ಪದ್ಯದಿಂದ, ಅದು ಪಾಠದ ಕೊನೆಯಲ್ಲಿದೆ, ಪದ್ಯದ ಕೊನೆಯಲ್ಲಿದೆ. 37ನೇ ಪ್ರಶ್ನೆ ಕೌಂತೆಯರು ಸುಯೋಧನರನಿಗೆ ಬೆಸಕೈವಲ್ಲಿ ಮನವಿಲ್ಲ, ಇದು ಕೌರವೇಂದ್ರನ ಕೊಂದೆ ಪದ್ಯದ ಸಾಲಿನಲ್ಲಿ ಬಂದಿರುವಂತದ್ದು. ಅಂದ್ರೆ ಪದ್ಯದ ಕೊನೆಯಲ್ಲಿಲ್ಲ, ಇಲ್ಲಿ ಪದ್ಯದ ಒಳಗಡೆ ಬಂದಿರುವಂತ ಪ್ರಶ್ನೆ. ಹಾಗೆ 38ನೇ ಪ್ರಶ್ನೆ ಬೇರೆ ಬಣ್ಣವನ್ನೇ ಕಾಣೆ, ಹಸಿರು ಪದ್ಯದಿಂದ ಬಂದಿರುವಂತಹ ಪ್ರಶ್ನೆ. ಇದಿಷ್ಟು ಪ್ರಶ್ನೆಯ ಉತ್ತರವನ್ನ ನಾನು ಸ್ಲೈಡ್ಸ್ ಅಲ್ಲಿ ತೋರಿಸ್ತೀನಿ. ಅದ್ರ ಜೊತೆಗೆ ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಹಲಗಲಿ ಬೇಡರು ಪದ್ಯ, ಇಲ್ಲಿ 2 ಪದ್ಯವನ್ನು ಕೊಟ್ಟಿರ್ತಾರೆ, ಒಂದೇ ಪದ್ಯದಿಂದ ಕಂಠಪಾಠದ ಪದ್ಯಗಳು. ಒಂದು ಪದ್ಯನ ಬರಿಬೇಕಾಗತ್ತೆ ವಿದ್ಯಾರ್ಥಿಗಳೇ. ನಮ್ಗೆ 4 ಅಂಕ ಸಿಗತ್ತೆ ಇದರಲ್ಲಿ. ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಒಂದೊಂದ್ ಪ್ಯಾರ ಎಲ್ಲ ಪದ್ಯದ ಕಂಠಪಾಠದಲ್ಲಿ ಎರಡೆರಡು ಇರ್ತವೆ, ಒಂದೊಂದ್ ಪ್ಯಾರಾನ ನಾವು ತರೋ ಮಾಡಿ ಓದ್ಕೊಂಡ್ರೆ ನಮ್ಗೆ 4 ಅಂಕ ಸಿಗುವಂತದ್ದು ಇದು, ಅದನ್ನ ಓದ್ಕೋಬೇಕು. ಹಾಗೆಯೇ ನೋಡಿ, ಇಲ್ಲಿ ಈ ಪದ್ಯವನ್ನು ಓದಿ ಇದರಲ್ಲಿ ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಇದೆ. ಇದು ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದ ಒಂದು ಪದ್ಯದ ಸಾಲಾಗಿರುತ್ತೆ. ಇದರ ಪದ್ಯದಲ್ಲಿ ಆಯ್ಕೆ, ಸಾರಾಂಶ ಮತ್ತು ಮೌಲ್ಯವನ್ನ ಬರಿಬೇಕು, ಇದು ಯಾವ ಪದ್ಯ ಅಂತ ಹೇಳಿ. ಹಾಗೆ ಇಲ್ಲಿ 8-10 ವಾಕ್ಯದ ಪ್ರಶ್ನೋತ್ತರಗಳು ಇಲ್ಲಿ ನಮ್ಮ ಭಾಷೆ ಅನ್ನುವಂತ ಪಾಠದಿಂದ ಬಂದಿರುವಂತದ್ದು. 2 ಪ್ರಶ್ನೆಗಳಿರ್ತವೆ, ಒಂದು ಪ್ರಶ್ನೆಗೆ ಉತ್ತರಿಸಬೇಕು, 4 ಅಂಕಗಳು. ಹಾಗೆ ಪದ್ಯದಿಂದ 2 ಪ್ರಶ್ನೆಗಳು ಬಂದಿರುವಂತದ್ದು, ಇಲ್ಲಿ ಒಂದು ಪ್ರಶ್ನೆಗೆ ಉತ್ತರಿಸಬೇಕು. ಇಲ್ಲಿ ಚಲಮನೆ ಮೆರವೆಂ ಅನ್ನುವಂತ ಪದ್ಯದಿಂದ ಬಂದಿದೆ, ಇದಕ್ಕೆ ಉತ್ತರಿಸುವಂತದ್ದು. ಹಾಗೇನೆ ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ಈ ಗದ್ಯ ಭಾಗದಲ್ಲಿ ನಮ್ಗೆ 2 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಇದನ್ನು ಓದಿ 2 ಪ್ರಶ್ನೆಯ ಉತ್ತರವನ್ನ ನಾವು ಬರಿಬೇಕಾಗತ್ತೆ. ಹಾಗೇನೆ ಇಲ್ಲಿ 2 ಪತ್ರವನ್ನು ಕೊಟ್ಟಿರ್ತಾರೆ, ಒಂದು ಖಾಸಗಿ ಪತ್ರ, ಇನ್ನೊಂದು ವ್ಯವಹಾರಿಕ ಪತ್ರ. ವ್ಯವಹಾರಿಕ ಪತ್ರದ ಉತ್ತರವನ್ನು ನಾನಲ್ಲಿ ಸ್ಲೈಡ್ಸ್ ಅಲ್ಲಿ ಕೊಟ್ಟಿದ್ದೀನಿ. ನಿಮ್ಮನ್ನು ದಾವಣಗೆರೆ ಜಿಲ್ಲೆಯ ಮಳಲಕೆರೆ ಗ್ರಾಮದ ನಿವಾಸಿ ಅನುಷಾ ಎಂದು ಭಾವಿಸಿಕೊಂಡು ಗ್ರಾಮದಲ್ಲಿ ಪದವಿ ಪೂರ್ವ ಕಾಲೇಜು ಆರಂಭಿಸುವಂತೆ ಕೋರಿ ಮಾನ್ಯ ಶಿಕ್ಷಣ ಸಚಿವರಿಗೆ ಪತ್ರವನ್ನು ಬರೆಯಿರಿ ಅಂತ ಇದೆ. ಈ ಪತ್ರದ ಉತ್ತರವನ್ನ ನಾನಲ್ಲಿ ಆನ್ಸರ್ ಅಲ್ಲಿ ಕೊಟ್ಟಿದ್ದೀನಿ ನಿಮ್ಗೆ. ಇನ್ನೊಂದು ಖಾಸಗಿ ಪತ್ರ. ಖಾಸಗಿ ಪತ್ರ ಅಂದ್ರೆ ನಿಮ್ಮನ್ನು ಮಧುಗಿರಿಯ ಸರ್ಕಾರಿ ಪ್ರೌಢಶಾಲೆಯ ನವೀನ್ ಎಂದು ಭಾವಿಸಿಕೊಂಡು ರಾಷ್ಟ್ರೀಯ ಪೋಷಣ್ ಅಭಿಯಾನ ಕಾರ್ಯಕ್ರಮದ ಮಹತ್ವವನ್ನು ಕುರಿತು ಮೈಸೂರಿನಲ್ಲಿ ವಾಸವಾಗಿರುವ ಗೆಳತಿ ಸವಿತಾಳಿಗೆ ಪತ್ರ ಬರೆಯಿರಿ ಅಂತ ಇದೆ. ಹಾಗೇನೆ ಇಲ್ಲಿ ಪ್ರಬಂಧದ ಬಗ್ಗೆ ಮುಂದಿನ ಕ್ವಶನ್ ಅನ್ನು ಕೊಟ್ಟಿದ್ದಾರೆ. 2 ಪ್ರಬಂಧ ಕೊಡ್ತಾರೆ, 5 ಅಂಕಗಳು. ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವಲ್ಲಿ ರಾಷ್ಟ್ರೀಯ ಹಬ್ಬಗಳ ಪಾತ್ರ, ಇದನ್ನು ಈಸಿಯಾಗಿ ಬರೀತೀರಾ, ಗೊತ್ತಿರತ್ತೆ ನಿಮ್ಗೆ. ಹಾಗೇನೆ ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ ಯಾವ ರೀತಿ ಆಗುತ್ತೆ ಅನ್ನೋದು ಗೊತ್ತು, ಅದ್ರ ಬಗ್ಗೆನೂ ನೀವು ಬರಿಬಹುದು. ಯಾವ್ದಾದ್ರು ಒಂದನ್ನ ಬರಿಬೇಕಾಗತ್ತೆ. ಹಾಗೆ ಇಲ್ಲಿ ಲೆಟರ್ ರೈಟಿಂಗ್ ಅಲ್ಲೂ ನಮ್ಗೆ 5 ಅಂಕಗಳಿರ್ತವೆ, ಅದನ್ನ ಬರಿಬೇಕಾಗತ್ತೆ. ಇದರ ಉತ್ತರವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಇದು ಗಾದೆಗಳು. ಮೊದಲನೇ ಗಾದೆ ಯಾವ್ದಿಲ್ಲಿ? ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಗಾದೆಯ ಮಹತ್ವ, ಗಾದೆಯ ಬಗ್ಗೆ ಹೇಳಿ ಅದರ ನಂತರ ಗಾದೆಯ ವಿಶ್ಲೇಷಣೆಯನ್ನು ಮಾಡಿ ಬರೆಯುವಂಥದ್ದು. ಹಾಗೇನೆ ಇನ್ನೊಂದು ಗಾದೆ, ಆಳಾಗಬಲ್ಲವನು ಅರಸಾಗಬಲ್ಲವನು. ಇದು ಗಾದೆ, ಗಾದೆಯ ಮಹತ್ವದ ಬಗ್ಗೆ ಗಾದೆ ವಿಶ್ಲೇಷಣೆಯನ್ನು ಕೊಟ್ಟಿರುವಂಥದ್ದು. ಹಾಗೆ ನೋಡಿ ಇಲ್ಲಿ ಸಂದರ್ಭದ ಪ್ರಶ್ನೆಗಳು, 33ನೇ ಪ್ರಶ್ನೆ, ಹಾಗೆ 34ನೇ ಪ್ರಶ್ನೆ ಉತ್ತರ ಇದು, 35, 36ನೇ ಪ್ರಶ್ನೆ, 37ನೇ ಪ್ರಶ್ನೆ, 38ನೇ ಪ್ರಶ್ನೆ, ಹಾಗೆ 39ನೇ ಪ್ರಶ್ನೆ ಅಂದ ತಕ್ಷಣ ನಮ್ಗೆ ಪದ್ಯದ ಪ್ರಶ್ನೆ ಬಂತು ನೋಡಿ. ಹಲಗಲಿ ಬೇಡರು ಪದ್ಯ ಜನಪದ, ಇದರಲ್ಲಿ 2 ಪ್ಯಾರ ಇರುವಂತದ್ದು, ಒಂದು ಪ್ಯಾರ ಬರೆಯೋದು. ಹಾಗೇನೆ ಇಲ್ಲಿ ನಮ್ಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದ ಸಾರಾಂಶದ ಪ್ರಶ್ನೆ, 4 ಅಂಕದ ಪ್ರಶ್ನೆ ವಿದ್ಯಾರ್ಥಿಗಳೇ ನೋಡಿ, ಇದು ಉತ್ತರವನ್ನ ಇಲ್ಲಿ ಕೊಟ್ಟಿರುವಂತದ್ದು. ಹಾಗೇನೆ 8-10 ವಾಕ್ಯದ ಪ್ರಶ್ನೆಗಳು, 4 ಅಂಕದ ಪದ್ಯ ಗದ್ಯದ ಪ್ರಶ್ನೆ, ಇಲ್ಲಿ 2 ಪ್ರಶ್ನೆಯ ಉತ್ತರವನ್ನ ಕೊಟ್ಟಿರುವಂತದ್ದು. ಇದನ್ನ ಅರ್ಥೈಸ್ಕೊಂಡು ಬರಿಬೇಕು ವಿದ್ಯಾರ್ಥಿಗಳೇ, ಇದು ಕಂಠಪಾಠ ಮಾಡಕ್ ಹೋದ್ರೆ ಕಷ್ಟ ಆಗತ್ತೆ. ಓದಿ ಅರ್ಥೈಸ್ಕೊಂಡು ನೀವೇ ಬರೆಯುವಂತ ಒಂದು ಭಾಷಾ ಕೌಶಲ್ಯವನ್ನ ಬೆಳೆಸ್ಕೋಬೇಕಾಗತ್ತೆ. ಹಾಗೆ ಪದ್ಯದ ಪ್ರಶ್ನೆ ನೋಡಿ, ಇಲ್ಲಿ 2 ಪ್ರಶ್ನೆಗಳಿವೆ, ಒಂದು ಎರಡನೇ ಪ್ರಶ್ನೆ. ಹಾಗೆ ಇಲ್ಲಿ ಗದ್ಯ ಭಾಗದ ಪ್ರಶ್ನೆಗೆ ನಿಮ್ಗೆ ಉತ್ತರವನ್ನ ನಾನು ಇಲ್ಲಿ ಕೊಟ್ಟಿಲ್ಲ, ಅಲ್ಲೇ ನೀವು ಓದಿ ಬರೆಯುವುದರಿಂದ ಇಲ್ಲಿ ಕೊಟ್ಟಿಲ್ಲ. ಇಲ್ಲಿ ನೋಡಿ ನೆಕ್ಸ್ಟ್ ಲೆಟರ್ ರೈಟಿಂಗ್ ಪ್ರಶ್ನೆಯನ್ನ ಕೊಡ್ತೀನಿ ಅಂತ ಹೇಳಿದೀನಲ್ವಾ, ಇಲ್ಲಿ ದಿನಾಂಕವನ್ನ ನೀವು ಯಾವತ್ ಬರೀತೀರಾ ಆ ದಿನಾಂಕವನ್ನ ಬರೀರಿ. ಸ್ಥಳ ಅಂತ ಬಂದಾಗ ಅಲ್ಲಿ ದಾವಣಗೆರೆ ಅಂತ ಇದೆ, ಇಂದ ಅಲ್ಲಿ ಆ ಅಡ್ರೆಸ್ ನೋಡಿದಿರಲ್ವಾ ಕ್ವಶನ್ ಅಲ್ಲಿ, ಅನುಷಾ, ಮಳಲಗೆರೆ ಗ್ರಾಮ, ದಾವಣಗೆರೆ. ಯಾರಿಗ್ ಬರ್ದಿರೋದು? ಮಾನ್ಯ ಶಿಕ್ಷಣ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರ, ಬೆಂಗಳೂರು ಅಂತ ಇದೆ. ಮಾನ್ಯರ ವಿಷಯ ಏನಿತ್ತು? ನಮ್ಮ ಗ್ರಾಮದಲ್ಲಿ ಪದವಿ ಪೂರ್ವ ಕಾಲೇಜು ಆರಂಭಿಸುವಂತೆ ಕೋರಿ ಅಂತ ಇತ್ತು. ಸರ್ ನಮಸ್ಕಾರ, ನಮ್ಮ ಮಳಲಗೆರೆ ಗ್ರಾಮದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದಾರೆ. ಅವರು SSLC ಮುಗಿಸಿದ ನಂತರ ಮುಂದಿನ ವ್ಯಾಸಂಗವಾದ ಪದವಿ ಪೂರ್ವ ಶಿಕ್ಷಣವನ್ನು ಪಡೆಯಬೇಕಾದ್ರೆ ಎಲ್ಲ ವಿದ್ಯಾರ್ಥಿಗಳು ನಗರಕ್ಕೆ ಬರಬೇಕಾಗುತ್ತದೆ. ಆದ್ದರಿಂದ ಎಲ್ಲರಿಗೂ ಅದು ಸಾಧ್ಯವಾಗದ ಕಾರಣ ತಾವೇನ್ ಮಾಡ್ಬೇಕು, ನಮ್ಮ ಗ್ರಾಮದಲ್ಲಿಯೇ ಒಂದು ಪದವಿ ಪೂರ್ವ ಕಾಲೇಜನ್ನು ಪ್ರಾರಂಭಿಸಿದರೆ ಎಲ್ಲರಿಗೂ ಅನುಕೂಲವಾಗುತ್ತದೆ. ಆದ್ದರಿಂದ ಎಲ್ಲರ ಪರವಾಗಿ ನಾನು ನಿಮ್ಮಲ್ಲಿ ಪದವಿ ಪೂರ್ವ ಕಾಲೇಜನ್ನು ಆರಂಭಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ ಅಂತ ಬರೆದ್ರೆ ಆಯ್ತು. ಧನ್ಯವಾದಗಳೊಂದಿಗೆ ತಮ್ಮ ವಿಶ್ವಾಸಿ ಅನುಷಾ ಅಂತ ಬರೀತೀರಾ. ಇಷ್ಟು ಬರೆದ್ರೆ ನಿಮ್ಗೆ 5 ಅಂಕಗಳು ಸಿಗ್ತವೆ. ಹಾಗೆ ಪ್ರಬಂಧದ ಪ್ರಶ್ನೆಯಲ್ಲಿ ಯಾವ ಪ್ರಬಂಧದಲ್ಲಿ ಕೊಟ್ಟಿದ್ದಾರೆ ಆ ಪ್ರಬಂಧಕ್ಕೆ ಪೀಠಿಕೆ, ಆಮೇಲೆ ವಿಷಯ ನಿರೂಪಣೆಯನ್ನು ಮಾಡ್ಬೇಕು, ಕೊನೆಯಲ್ಲಿ ಕನ್ಕ್ಲೂಷನ್ ಅನ್ನ ಕೊಡ್ಬೇಕಂದ್ರೆ ಉಪಸಂಹಾರವನ್ನ ಮಾಡ್ಬೇಕು. ವಿದ್ಯಾರ್ಥಿಗಳೇ, ಇದಿಷ್ಟು ಸುದೀರ್ಘವಾದಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಉತ್ತರವನ್ನು ನಿಮಗೆ ನೀಡಿದ್ದೇನೆ. ಅರ್ಥೈಸ್ಕೊಂಡು ಓದಿ ವಿದ್ಯಾರ್ಥಿಗಳೇ, ಇದರ ಪ್ರಯೋಜನವನ್ನ ಪಡ್ಕೊಳ್ಳಿ. ಧನ್ಯವಾದಗಳು.